ಮಾಗನೂರಿನ ಶ್ರೀ ಶಿವರಾತ್ರೀಶ್ವರ ಬಡಾವಣೆಯಲ್ಲಿ ಮನೆಗೆ ನುಗ್ಗಿದ ನಾಗರಹಾವು, ಉರಗ ತಜ್ಞನಿಂದ ರಕ್ಷಣೆ. ಮಳವಳ್ಳಿ ಪಟ್ಟಣದ ಮಾಗನೂರಿನ ಶ್ರೀ ಶಿವರಾತ್ರೀಶ್ವರ ಬಡಾವಣೆಯಲ್ಲಿರುವ ನಾಡಗೌಡರ ಕುಟುಂಬದ ಎಂ. ನಾಗೇಂದ್ರ ಸ್ವಾಮಿ ಮನೆಗೆ ಈ ಎಳೆ ನಾಗರಹಾವು ಗುರುವಾರ ಬೆಳಗ್ಗೆ ನುಗ್ಗಿದೆ. ತಕ್ಷಣ ಅಲ್ಲೇ ಮಂಚದ ಮೇಲೆ ಮಲಗಿದ್ದ ನಾಗೇಂದ್ರ ಸ್ವಾಮಿ ಇದನ್ನು ಕಂಡು ಗಾಬರಿಯಾಗಿ ಉರಗ ತಜ್ಞನಿಗೆ ಮಾಹಿತಿ ನೀಡಿದ್ದಾನೆ. ತಕ್ಷಣ ಬಂದ ಉರಗ ತಜ್ಞ ಬಿಂದು ಎಳೆ ನಾಗರಹಾವನ್ನು ಕೈಯಿಂದ ಹಿಡಿದುಕೊಂಡು ಪ್ಲಾಸ್ಟಿಕ್ ಬಾಟಲ್ನಲ್ಲಿ ಹಾಕಿಕೊಂಡು ಕಾಡಿಗೆ ಬಿಡುವಲ್ಲಿ ಯಶಸ್ವಿಯಾಗಿದ್ದಾನೆ. ಈ ಮೊದಲು ಸಹ ನಾಗೇಂದ್ರ ಸ್ವಾಮಿಗೆ ಇದೇ ರೀತಿಯಲ್ಲಿ ನಾಗರ ಹಾವೊಂದು ಬಂದಿತ್ತು. ಅದನ್ನು ಸಹ ರಕ್ಷಣೆ ಮಾಡಿ ಕಾಡಿಗೆ ಬಿಡಲಾಗಿತ್ತು. ಜನವರಿ 1ರಂದು ಹೊಸ ವರ್ಷದ ದಿನವೇ ಗುರುವಾರ ಬೆಳಗ್ಗೆ 11 ಗಂಟೆಯಲ್ಲಿ ನಾಗರಹಾವು ಮನೆಗೆ ಬಂದಿರುವುದು ವಿಶೇಷವಾಗಿದೆ. ಬನ್ನಿ ನಾವು ನೋಡೋಣ ಎಳೆ ನಾಗರ ಹಾವು ವಿಶೇಷ ದೃಶ್ಯವನ್ನು. ವಿಶೇಷ ವರದಿ ಮಾಗನೂರು ಎಂ ಶಿವಕುಮಾರ್, MAMARA MEDIA, Malavalli.
ಗಾಬರಿ ಆಗ್ಬಿಟ್ಟವ್ರೆ.
ಬಾಲ ಬಾಲ.
ಇರ್ಲಿ ಅಣ್ಣ. ಕ್ಯಾಪ್ ಇದೇ ಬಾಟ್ಲದ ಕ್ಯಾಪ್ ಇದು. ಆಯ್ತು.